Ganesh Chaturthi ಬಂದರೆ ದೇಶದೆಲ್ಲೆಡೆ ಸಂಭ್ರಮ. ಹಿಂದೂಗಳ ಆರಾಧ್ಯ ಮೂರ್ತಿ ಈತ. ಮೊದಲ ಪೂಜೆ ಪಡೆವ ಮೂಷಿಕ ವಾಹನ. ಪಾರ್ವತಿ ತನಯನ ಹುಟ್ಟುದಿನವನ್ನು ದೇಶ ಮಾತ್ರವಲ್ಲದೆ ವಿದೇಶದ ಹಲವು ಕಡೆಗಳಲ್ಲಿಯೂ ಸಂಭ್ರಮದಿಂದ ಆಚರಣೆ ಮಾಡಲಾಗುತ್ತದೆ. ಈತನನ್ನು ವಿನಾಯಕ, ವಿಘ್ನ ನಿವಾರಕ, ಗಜವದನ, ಗಣನಾಥ ಹೀಗೆ ಅನೇಕ ಹೆಸರುಗಳಿಂದ ಕರೆಯುತ್ತೇವೆ. ಅದರಲ್ಲಿ ಮುಖ್ಯವಾದ ಹೆಸರು ಏಕದಂತ. ಏಕದಂತ ಎಂದು ಗಣಪತಿಯನ್ನ ಏಕೆ ಕರೆಯುತ್ತೇವೆ? ಈ ಕುರಿತಾದ ಮೂರು ಕಥೆಗಳಿವೆ ಕೇಳಿ. ಒಂದು ದಿನ ಶಿವನು ಪುಟ್ಟ ಗಣೇಶನನ್ನ ತಾನು ಧ್ಯಾನ ಮಾಡುವ ಕೋಣೆಗೆ ಕಾವಲುಗಾರನನ್ನಾಗಿ ನೇಮಿಸುತ್ತಾನೆ. ತಾನು ಧ್ಯಾನವನ್ನ ಮುಗಿಸಿ ಬರುವವರೆಗೂ ಯಾರನ್ನೂ ಈ ಕೋಣೆಯೊಳಗೆ ಬಿಡಬಾರದು ಎಂದು ಆದೇಶ ಮಾಡ್ತಾನೆ. ತಂದೆಯ ಮಾತಿಗೆ ಅಸ್ತು ಅನ್ನುತ್ತಾನೆ. ಅದೇ ಸಮಯಕ್ಕೆ ಪರಶುರಾಮರು ಶಿವನ ಆಶೀರ್ವಾದವನ್ನ ಪಡೆದುಕೊಳ್ಳಲು ಬರುತ್ತಾರೆ. ಪರಶುರಾಮರು ಶಿವನ ಧ್ಯಾನದ ಕೋಣೆಯತ್ತ ಹೆಜ್ಜೆ ಹಾಕುತ್ತಿದ್ದಂತೆ ಗಣೇಶನು ತಡೆಯುತ್ತಾನೆ. ಇದು ಪರಶುರಾಮರ ಕೋಪಕ್ಕೆ ಕಾರಣವಾಗುತ್ತದೆ. ಕೋಪದಿಂದ ಪರಶುರಾಮರು ತಮ್ಮ ಕೈಯಲ್ಲಿದ್ದ ಕೊಡಲಿಯನ್ನ ಎತ್ತಿ ಗಣೇಶನ ಮೇಲೆ ಬೀಸುತ್ತಾರೆ. ಕೊಡಲಿಯ ಹೊಡೆತವು ಗಣೇಶನ ದಂತಕ್ಕೆ ಬಡಿದು ದಂತ ಮುರಿಯುತ್ತದೆ. ಇನ್ನೊಂದು ಕತೆ ಹೀಗಿದೆ ಕೇಳಿ. ಒಮ್ಮೆ ಗಣನಾಥ ಶುಭ ಭೋಜನ ಕಾರ್ಯಕ್ರಮವೊಂದರಲ್ಲಿ ಚೆನ್ನಾಗಿ ತಿಂದು ದೊಡ್ಡ ಹೊಟ್ಟೆಯನ್ನ ಮಾಡಿಕೊಂಡು ಮನೆಗೆ ಬರುತ್ತಿರುತ್ತಾನೆ. ಆ ದಿನ ತುಂಬಿದ ಹುಣ್ಣಿಮೆಯ ದಿನವಾಗಿತ್ತು. ಗಣೇಶನು ದಾರಿಯಲ್ಲಿ ಬರುತ್ತಿರುವಾಗ ಪೊದೆಗಳ ಮಧ್ಯದಿಂದ ಹಾವೊಂದು ಅವನ ವಾಹನಕ್ಕೆ ಅಡ್ಡ ಬಂದು ಬೀಳಿಸುತ್ತದೆ. ಅವನು ಅತಿಯಾಗಿ ತಿಂದಿರುವುದರಿಂದ ಬಿದ್ದ ಗಣೇಶನಿಗೆ ಮೇಲಕ್ಕೆ ಏಳುವುದು ಕಷ್ಟವಾಗುತ್ತದೆ. ಈ ದೃಶ್ಯವನ್ನ ನೋಡಿದ ಚಂದ್ರನು ನಗಲು ಆರಂಭಿಸುತ್ತಾನೆ. ಚಂದ್ರನು ತನ್ನನ್ನು ನೋಡಿ ನಗುತ್ತಿದ್ದಾನೆಂಬುದನ್ನು ಅರಿತುಕೊಂಡ ಗಣೇಶನಿಗೆ ಅತಿಯಾದ ಕೋಪ ಬರುತ್ತದೆ. ಅದೇ ಕೋಪದಲ್ಲಿ ಗಣೇಶನು ತನ್ನ ದಂತವನ್ನ ಮುರಿದು ಚಂದ್ರನತ್ತ ಎಸೆಯುತ್ತಾನೆ. ಅದು ಚಂದ್ರನ ಮುಖದ ಮೇಲೆ ಕಲೆಯನ್ನುಂಟು ಮಾಡುತ್ತದೆ.
ಇನ್ನು ಮೂರನೆಯ ಕತೆ ಹೀಗಿದೆ. ಮಹಾಭಾರತ ಮಹಾಕಾವ್ಯ ವೇದವ್ಯಾಸರ ಸೃಷ್ಟಿಯಾಗಿದೆ. ಆದರೆ ಇದನ್ನು ಬರೆದಿದ್ದು ಮೋದಕಪ್ರಿಯ. ಮಹಾಕಾವ್ಯವನ್ನು ನಿರೂಪಿಸಿದಂತೆ ಬರೆಯಲು ವೇದವ್ಯಾಸರು ಗಣೇಶನನ್ನ ಸಂಪರ್ಕಿಸುತ್ತಾರೆ. ಷರತ್ತು ಏನೆಂದರೆ ವ್ಯಾಸರು ಅದನ್ನು ವಿರಾಮವಿಲ್ಲದೆ ನಿರೂಪಿಸಬೇಕಾಗಿತ್ತು ಮತ್ತು ಗಣೇಶ ಅದನ್ನು ಏಕಕಾಲದಲ್ಲಿ ಬರೆಯಬೇಕು. ಗಣೇಶನು ಕತೆ ಬರೆಯುವ ಮಧ್ಯೆ ಲೇಖನಿಯ ತುದಿ ಮುರಿದು ಹೋಯಿತು. ವ್ಯಾಸರು ತಮ್ಮ ನಿರೂಪಣೆ ನಿಲ್ಲಿಸಲಿಲ್ಲ. ಆಗ ಗಣೇಶನು ಸಮಯ ವ್ಯರ್ಥ ಮಾಡದೆ ತನ್ನ ಒಂದು ದಂತವನ್ನು ಮುರಿದು ಅದನ್ನು ಲೇಖನಿಯಂತೆ ಮಾಡಿ ಮಹಾಕಾವ್ಯವನ್ನು ಯಾವುದೇ ಅಡೆತಡೆಯಿಲ್ಲದೆ ಬರೆಯುತ್ತಾರೆ. ಇದು ಮಹಾಕಾವ್ಯವನ್ನು ಪವಿತ್ರವಾಗಿಸಲು ಅವಕಾಶ ಮಾಡಿಕೊಟ್ಟಿತು. ಗಣೇಶ ಮತ್ತು ವ್ಯಾಸರು ಒಟ್ಟಿಗೆ ಪೂರ್ಣಗೊಳಿಸಿದರು. ಇದು ಗಣಪನ ದಂತ ಮುರಿದು ಹೋದ ಕಥೆಯಾಗಿದೆ. ಇಂದು ಗಣೇಶನ ಹಬ್ಬವನ್ನು ಸಂಭ್ರಮದಿಂದ ಆಚರಿಸೋಣ.